ಹಲೋ ವ್ಯೂವರ್ಸ್, ಎಲ್ರಿಗೂ ನಮಸ್ಕಾರ. Thank you ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ಇವತ್ತು ಮಹಾಲಕ್ಷ್ಮಿಯ ಸಂದೇಶವನ್ನು ನಾನು ಇವತ್ತು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇದು ಕಲೆಕ್ಟಿವ್ ರೀಡಿಂಗ್ ಆಗಿದೆ. ಸೊ ಎಷ್ಟು ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಸೊ ಯಾವುದು ನಿಮ್ಮದಲ್ಲ ಅದನ್ನು ಬೇರೆಯವ್ರಿಗೆ ಹೋಗೋದಕ್ಕೆ ಬಿಟ್ಬಿಡಿ. ಸೊ ಏನು ಗೈಡೆನ್ಸ್ ಬರುತ್ತೆ ಖಂಡಿತ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾನು ಆಗಲೇ ಕಾರ್ಡ್ ಶಫಲ್ ಮಾಡಿದ್ದೀನಿ. ಏನಾಗ್ತಾ ಇದೆ, ಮಹಾಲಕ್ಷ್ಮಿ ಏನು ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ನೋಡೋಣ. ಸೊ ಇಲ್ಲಿ ಫೈವ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ನೀವು ಯಾವುದೋ ಒಂದು ಸಿಚುಯೇಷನಿಂದ ಏನು ಮಾಡ್ತಾ ಇದ್ದೀರಾ, ತುಂಬ ನೊಂದಿದ್ದೀರಾ ಮತ್ತು ಅದರಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ. ಇನ್ನು ಕೆಲವರು ಆಗಲೇ ಹೊರಗಡೆ ಹೋಗಾಗಿದೆ, ತುಂಬ ನೋವು ಪಟ್ಟಿದ್ದೀರಾ, ಅಳ್ತಾ ಇದ್ದೀರಾ, ಕೆಲವ್ರಿಗೆ ಅತ್ತಿದ್ದಾಗಿದೆ. ಅದರಿಂದ ಏನಾಗಿದೆ, ಇಲ್ಲಿ ಈ ಸಿಚುಯೇಷನಿಂದ ನನ್ನನ್ನು ಹೊರಗೆ ತಗೊಂಬ ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಿ. ಸೊ ನೀವು ಅದರಿಂದ ಕೆಲವರು ಹೊರಗಡೆನೂ ಕೂಡ ಬಂದಿದ್ದೀರಾ. ಆ ನೋವು, ದುಃಖ, ಅವಮಾನ ಇದೆಲ್ಲದರಿಂದ ಎಲ್ಲದಕ್ಕೂ ಕೂಡ ಇಲ್ಲಿ ಮಾತೆ ಮಹಾಲಕ್ಷ್ಮಿ the end ಅಂತ ಹೇಳ್ತಾ ಇದ್ದಾರೆ. ಅಂದರೆ ಡೆತ್, ಡೆತ್ ಕಾರ್ಡ್ ಅಂದರೆ ಸಾಯಬೇಕು ಅಥವಾ ಅಂತಲ್ಲ, ನಿಮ್ಮ ಜೀವನದಲ್ಲಿ ಈಗಿರೋಂತಹ ನೆಗೆಟಿವ್ ಸಿಚುಯೇಷನ್ಸ್ನ ಎಂಡ್ ಆಗ್ತಾ ಇದೆ. ನೋಡಿ ಇಲ್ಲಿ ಡೆತ್ ಕಾರ್ಡು, ಇಲ್ಲಿ ಸೂರ್ಯ ಉದಯ ಆಗ್ತಾ ಇದೆ. ಅಂದರೆ ನಿಮ್ಮ ಯಾವುದೋ ಒಂದು ತುಂಬ ನೋವಿಂದ ಕೂಡಿದಂತಹ ಒಂದು ಸಿಚುಯೇಷನಿಂದ ನಿಮ್ಮ ಜೀವನ ಬದಲಾಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಸೂರ್ಯೋದಯ ಆಗ್ತಾ ಇದೆ. ಮತ್ತು ಏನಿಷ್ಟು ದಿನ ಒಂದು ಪ್ಯಾಟರ್ನಲ್ಲಿ ನೀವು ಇದ್ರಿ ಅದನ್ನೆಲ್ಲ ಮೀರಿ ತುಂಬ ಫಾಸ್ಟಾಗಿ ನೀವು ಇಷ್ಟು ದಿನ ತುಂಬ ಸ್ಲೋ ಆಗಿ ಯೋಚನೆ ಮಾಡ್ತಾ ಇದ್ದಂಥವರು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ದಿಢೀರಂತ ಇಲ್ಲೇನು ಮಾಡ್ತಾ ಇದ್ದೀರಾ, ಫಾಸ್ಟಾಗಿ ನಿಮ್ಮ ಜೀವನದಲ್ಲಿ ನೀವೇನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ದಿಕ್ಕಿನತ್ತ ಹೆಜ್ಜೆ ಹಾಕ್ತಾ ಇದ್ದೀರಾ, ತುಂಬ ಫಾಸ್ಟಾಗಿ ಮೂವ್ ಆಗ್ತಾ ಇದ್ದೀರಾ ಇಲ್ಲಿ. ಸೊ ಹಾಗಾಗಿ ಒಳ್ಳೇದಾಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಜೀವನದಲ್ಲಿ ಅವರ ಆಶೀರ್ವಾದದಿಂದ ನೀವೇನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಹಾಗೆಯೇ ಮಾತೆ ಮಹಾಲಕ್ಷ್ಮಿ ಅವರ ಆಶೀರ್ವಾದದಿಂದ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ಶಿಪ್ ಬರ್ತಾ ಇದೆ. ನೀವೇನೋ ಜಾಬ್ ಆಗಿರಬಹುದು ಅಥವಾ ಕರಿಯರ್ ಆಗಿರಬಹುದು. ಇಷ್ಟು ದಿನ ನೀವೇನೋ ನೆನ್ನೆ ಇದರಲ್ಲಿ ನೋಡಿದ್ವಿ ಏನೋ ರೀಡಿಂಗಲ್ಲಿ ತುಂಬ ಬರ್ಡನ್ ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತ. ಸೊ ಅಲ್ಲಿ ನಿಮಗೆ ಇಲ್ಲಿ ಹೆಲ್ಪಿಂಗ್ ಹ್ಯಾಂಡ್ ಸಿಗ್ತಾ ಇದೆ. ಮತ್ತು ನೀವು ಯಾವುದಾದ್ರೂ ಕೆಲಸ ಮಾಡಬೇಕು, ಜಾಬನ್ನು ಶುರು ಮಾಡಬೇಕು ಅಥವಾ ಬಿಸ್ನೆಸ್ ಶುರು ಮಾಡಬೇಕು ಅಂತ ಹೇಳಿ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಎಸ್, ಗೋ ಅಹೆಡ್ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮೀ ತಾಯಿ. ಹಾಗಾಗಿ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಏನು ಅಂದ್ಕೊಂಡಿದ್ದೀರ ಅದನ್ನು ಮಾಡಿ ಮಾಡಿದ್ರೆ ನಿಮಗೆ ಖಂಡಿತ ಅದರಲ್ಲಿ ಒಳ್ಳೇದಾಗ್ತಾ ಇದೆ. ಮತ್ತು ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಬರ್ತಾ ಇದೆ. ಸೊ ಅದನ್ನು ಏನು ಇಷ್ಟು ದಿನ ನೋವು ಪಟ್ಟಿದ್ರಿ, ಚಿಂತೆ ಮಾಡ್ತಾ ಇದ್ರಿ, ಅದೆಲ್ಲದಕ್ಕೂ ಕೂಡ ಕಾಲಕ್ರಮೇಣ ಏನಾಗ್ತಾ ಇದೆ, ಅನ್ ಅಂತ್ಯ ಆಗ್ತಾ ಇದೆ. ಬ್ಯಾಲೆನ್ಸನ್ನು ನಿಮ್ಮ ಜೀವನದಲ್ಲಿ ಮಾತೆ ಮಹಾಲಕ್ಷ್ಮಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡಿ, ಒಂದು ಕಾಲು ನೀರಲ್ಲಿದೆ, ಇನ್ನೊಂದು ಕಾಲು ಹೊರಗಡೆ ಇದೆ. ಸೊ ಹಾಗಾಗಿ ಏನು ಇಷ್ಟು ದಿನ ನಿಮ್ಮಲ್ಲಿ ಇದ್ದಂತಹ ಗೊಂದಲಗಳನ್ನ ಮತ್ತು ದುಃಖದ ಒಂದು ಸನ್ನಿವೇಶದಿಂದ ಹೊರಗಡೆ ಬಂದು ನೀವು ನಿಮ್ಮದೇ ಆದ ರೀತಿಯಲ್ಲಿ ಯೋಚನೆ ಮಾಡ್ತೀರಾ. ನೋಡಿ, ಶೈನಿಂಗ್ ಇದೆ ನಿಮ್ಮ ಸುತ್ತ, ಮತ್ತು ನಿಮ್ಮ ಸುತ್ತ ಏಂಜಲ್ಸ್ ಸಪೋರ್ಟ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ಬಳಸ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ನೀವು ಇಲ್ಲಿ ಪಡ್ಕೋತಾ ಇದ್ದೀರಾ. ಬ್ಯಾಲೆನ್ಸ್ ಬರ್ತಾ ಇದೆ. ನಿಮ್ಮ ಎಲ್ಲ ನೋವು ದುಃಖಗಳಿಗೆ, ಅವಮಾನಗಳಿಗೆ ನೀವು the end ಅಂತ ಹೇಳ್ತಾ ಇದ್ದೀರಾ. ಸೊ ಅತ್ತಿದ್ದು ಸಾಕು. ನಾವೆಷ್ಟು ಈ ಥರ ದುಃಖದಲ್ಲಿ ಮುಳುಗ್ತಾ ಹೋಗ್ತೀವಿ, ಯೂನಿವರ್ಸ್ಗೆ ಮೆಸೇಜ್ ನಾವು ಅದೇ ಥರ ಕೊಡ್ತಾ ಹೋಗ್ತೀವಿ. ಸೊ ಅಂದರೆ ನಮ್ಗೆ ಇದು ಅದೇ ಇಷ್ಟ ಅನ್ನೋ ಥರ. ಸೊ ಹಾಗಾಗಿ ಅದರಿಂದ ಹೊರಗಡೆ ಬಂದು ನಿಮ್ಮ ಎನರ್ಜಿಯನ್ನು ಚೇಂಜ್ ಮಾಡಿಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಸಿಗ್ತಾ ಇದೆ. ಹಾಗಾದರೆ ಇದನ್ನು ಈ ಮಾತೆ ಮಹಾಲಕ್ಷ್ಮಿಯ ಸಂದೇಶವನ್ನು ನೀವು ಖಂಡಿತ ಕ್ಲೇಮ್ ಮಾಡಿ. ಕಾಮೆಂಟಲ್ಲಿ I claim the me blessings of ಮಾ ಲಕ್ಷ್ಮಿ ಅಂತ ಹೇಳಿ ಕಾಮೆಂಟ್ ಮಾಡಿ. ಆದರೆ ಇದು ಎಷ್ಟು ದಿನದಲ್ಲಿ ಆಗತ್ತೆ ಅಂತ ಹೇಳಿ ಬನ್ನಿ, ನಾವು ಏಂಜಲ್ಸ್ ಗೈಡೆನ್ಸನ್ನು ಕೂಡ ಇಲ್ಲಿ ತಗೋಬೇಕು ಅಂತ ನಂಗೆ ಇಂಟ್ಯೂಷನ್ ಹೇಳ್ತಾ ಇರೋದ್ರಿಂದ ನಾನು ಇಲ್ಲಿ ಏಂಜಲ್ ಗೈಡೆನ್ಸನ್ನು ತಗೋತೀನಿ. ಅಂದರೆ ಇದು ಎಲ್ಲ ಎಷ್ಟು ದಿವಸದಲ್ಲಿ ಆಗಬಹುದು ಅಂತ. ಸೊ ಬನ್ನಿ ಅದನ್ನು ತಿಳ್ಕೊಳ್ಳೋಣ. ಡಿಯರ್ ಏಂಜಲ್ಸ್, ನನ್ನ ವ್ಯೂವರ್ಸ್ಗೆ ಅವರ ಈಗಿನ ಸಿಚುಯೇಷನ್ ಡೆತ್ತಾಗಿ ಹೊಸ ಜೀವನ ಅವರಲ್ಲಿ ಎಷ್ಟು ದಿನಗಳಲ್ಲಿ ಬರುತ್ತೆ ಅಂತ ಆನ್ಸರ್ ಮಾಡಿ, ಅವ್ರಿಗೆ ಕಾಲವನ್ನು ತಿಳಿಸ್ಕೊಡಿ. Dear angels, please help. Archangel Michael, angels of money, please answer.
ಸೊ ಇಲ್ಲಿ ಏಂಜಲ್ಸು ಟೇಕ್ ಆ್ಯಕ್ಷನ್ ಅಂತ ಬರ್ತಾ ಇದೆ. ಸೊ ಅಂದರೆ ಈಗಾಗಲೇ ನೀವು ರೆಡಿ ಆಗಿದ್ದೀರಾ ಈ ಒಂದು ಚೇಂಜಸ್ಗೆ, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೋದು ಶುರುವಾಗಿದೆ, ಅದಕ್ಕೆ ನಿಮ್ಮ ಆ್ಯಕ್ಷನ್ ಬೇಕು ಅಂತ ಹೇಳಿ ಇಲ್ಲಿ ಏಂಜಲ್ಸ್ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಒಳ್ಳೆ ಎನರ್ಜಿ ಇವತ್ತು ಬಂದಿದೆ. ಸೊ ಇದನ್ನು ಕ್ಲೇಮ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಷಯ, ಇಲ್ಲಿ ನಾವು ಏನೇ ಕಾರ್ಡಲ್ಲಿ ಬಂದಿರೋ ಅಂತಹ ಎನರ್ಜಿನ ನಾವು ಹೇಳ್ತೀವಿ, ಆದರೆ ನೀವು ಅದ್ರ ಜೊತೆಗೆ ಅಲೈನ್ ಆದರೆ ಮಾತ್ರ ಇಲ್ಲಿ ನಾವೇನು ಹೇಳ್ತೀವಿ ಅದಾಗತ್ತೆ. ಫಾರ್ ಎಕ್ಸಾಂಪಲ್, ನಾ ಈಗ ನೀವಿಲ್ಲಿ ಏನು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಶುರು ಮಾಡ್ತೀರಾ ಅಂತ ನಾವು ಹೇಳಿರ್ತೀವಿ. ನಿಮ್ಮ ಪಾಡಿಗೆ ನೀವು ಕೂತ್ಕೊಂಡ್ಬಿಟ್ಟು ಪ್ರಯತ್ನನೇ ಮಾಡದೆ ಹೋದರೆ ಅದು ಶುರುವಾಗಲ್ಲ. ನೀವು ಹೋಗಿ ಪ್ರಯತ್ನ ಪಡಬೇಕು. ತ್ರೀ ಡಿ ವರ್ಲ್ಡಲ್ಲಿ ನಮ್ಮ ಪ್ರಯತ್ನ, ನಮ್ಮ ಎಫರ್ಟು ಖಂಡಿತ ಅವಶ್ಯಕತೆ ಇದೆ. ಹಾಗಾಗಿ ನಾವಿಲ್ಲೇನು ಹೇಳ್ತೀವಿ ಆ ಎನರ್ಜಿ ಜೊತೆ ಖಂಡಿತ ಅಲೈನ್ ಆಗಿ ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತಾ ಇದ್ದೀರಾ, ಇಲ್ಲಿ ಏನು ಮೆಸೇಜ್ ಬಂದಿದೆ ಅದು ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ ಇಷ್ಟೋ ತನಕ ನನ್ನ ಮಾತೆ ಮಹಾಲಕ್ಷ್ಮಿಯ ಸಂದೇಶವನ್ನು, ಏಂಜಲ್ಸ್ ಸಂದೇಶವನ್ನು ಕೇಳಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.